ಶಿವನೇ ಶಂಭುಲಿಂಗ, ಏನಾಯ್ತು ಮರೆ, ಏನಾಯ್ತು ಟೀಮ್ ಇಂಡಿಯಾಕ? ಈ ನಮೂನಿ ಸೋತೀವಲ್ಲ ಆಸ್ಟ್ರೇಲಿಯಾ ಕೂಡ. ಅದು ಫಸ್ಟ್ ಮ್ಯಾಚ್ ಗೆದ್ದಿದ್ದು ನೋಡಿದ್ರೆ ಈ ಮ್ಯಾಚ್ ಗೆಲ್ತೀವತ್ತು ಮಾಡಿದ್ವಿ ನಾವು. ಸೆಕೆಂಡ್ ಮ್ಯಾಚ್ ಈ ನಮೂನಿ ಸೋಲದ. ರೋಹಿತ್ ಅನ್ನಾರ, ಏನಾಯ್ತು ನೀವು ಹೇಳ್ರಿ ಸ್ವಲ್ಪ. ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ಬಹಳ ದುಃಖದಾಗ ಅದೀನಿ. ನನ್ನ ಯಾರು ಮಾತಾಡ್ಸ್ಬೇಡ್ರಿ, ನೀವು ಏನ್ರ ಮಾಡ್ಕೊತ ಹೋಗ್ರಿ ಅಲ್ಲೇ.
What?
Rohit ಅನ್ನಾರ, ಹಂಗೆ ಹೇಳ್ಬೇಡ್ರಿ, ಹಂಗೆ ಹೇಳ್ಬೇಡ್ರಿ. ನಮಗೂ ತೀರಾ ದುಃಖ ಆಗೈತಿ. ಏನು ಮಾಡೋನು? ಈ ಹುಚ್ಚ ಮಕ್ಕಳನ್ನ ಇಬ್ಬರನು ಇವತ್ತು ಇಲ್ಲೇ ಮುಗಿಸ್ಕೆಟ್ಟು ಹೋಗ್ಬಿಡೋನು. ಬಿಡಬೇಡಿ, ಇವತ್ತು ಇಬ್ಬರನು ಇಲ್ಲೇ ಸಾಯ್ಬಿಡ್ಬಿಡೋಣ ಆಗೈತೆ ಅಲ್ಲಿ.
Yes!
ನೋಡ್ರಿ ಅಣ್ಣಾರ, ಇದು ಆಟ ಐತಿ. ಒಬ್ರು ಸೋಲೋದು ಒಬ್ರು ಗೆಲ್ಲೋದು ಇದ್ದೇ ಇರ್ತೈತಿ. ಫಸ್ಟ್ ಮ್ಯಾಚ್ ನಾವು ಸೋತಿಲ್ಲ, ಸೆಕೆಂಡ್ ಮ್ಯಾಚ್ ನೀವು ಸೋತ್ರಿ ಅಷ್ಟೇ. ಇದ್ರಾಗ ಏನೈತಿ? ಥರ್ಡ್ ಮ್ಯಾಚ್ ನೋಡ್ಕೊಂಡು ನೋಡ್ರಿ, ಇಬ್ಬರದಾಗ ಒಬ್ರು ಗೆಲ್ಲೋಣಂತ. ಅದ್ರಾಗ ಏನು? ಈಗ ಬಿಟ್ಟು ಬಿಟ್ರೆ ನಾವು ಹೋಗ್ತೀವಿ.
Okay.
ಏ, ಯಾರನ್ನ ಬಿಟ್ರು ಆ ಹೆಡ್ಡನ್ನು ಮಾತ್ರ ಬಿಡಬೇಡಲೆ. ಹುಚ್ಚ ನಮ್ಗ ನಮ್ಗ ಹೆಂಗ ಬೇಕಂಗ ಹೊಡ್ಯಾತನ. ಇದ ಟೆಸ್ಟ್ ಐತೆ, ಹೊಡಿ ಐತೆ, ನಮ್ಗ ಗೊತ್ತಾವತ್ತ. ಆ ನಮೂನಿ ರನ್ ಹೊಡ್ಯಾತನ. ಅವನ್ನ ಮಾತ್ರ ಬಿಡಬೇಡ್ರಿ. ಅವನವ್ನ ಅವ್ನಿಗೆ ಏನು ದ್ರೋಹ ಮಾಡೀವಿ, ಮೋಸ ಮಾಡೀವಿ ಅಂತ ನಮ್ಮ ಮೇಲೆ ಈ ನಮೂನಿ ಆಡ್ತಾನ. ಉಳ್ಕೆದವ್ರ ಮೇಲೆ ಹಿಂಗ ಆಡಂಗಿಲ್ಲ. ಅವನ್ ಮಾತ್ರ ಬಿಡಬೇಡ್ರಿ ಇವತ್ತಾಗಿದ್ದಲ್ಲಿ. ಓ
ರೀ ಕೊಹ್ಲಿ ಅಣ್ಣಾರ, ನೀವು ಬಿಡಂದ್ರ ನಾವು ಬಿಡುದಿಲ್ರಿ. ಈ ಹುಚ್ಚ ನಮ್ಗ ನಮ್ ಸಿರಾಜ್ ಕೂಡನ ಜಗಳ ತೆಗ್ದಾನ. ಅದು ವಿಕೆಟ್ ಆದ್ಮೇಲೆ ವಿಕೆಟ್ ಆಗ್ಯಾನೇನು ಸುಮ್ ಮುಚ್ಕೊಂಡ್ ಹೋಗ್ಬೇಕು. ಹೊಳ್ಳಿ ಸಿರಾಜ್ ಕೂಡ ಜಗಳ ತೆಗ್ದಾನ ಮಗ. ಮತ್ತ ಅದು ಅಲ್ದ ಮೀಡಿಯಾದವ್ರು ಕೂಡ ಅವ್ನಿಗೆ ಹೆಣಸಾತಾನ, ಅವನ ಜಗಳ ತೆಗ್ದಾನ ಅಂತ ಹೇಳ್ಬಿಟ್ಟು. ಇವ ಅಂದಿದ್ದು ಕ್ಲಿಯರ್ ಕಟ್ ಕೆಲಸ ಆದ ಹುಚ್ಚ ನಮ್ಗ. ಇವನ್ ಮಾತ್ರ ಬಿಡುದಿಲ್ಲ ಇವತ್ತಾಗಿದ್ದಾನೆ.
ಏ ರೈಟಿ, ಬಿಡು ಮರ, ಬಿಡು. ನಾ ಇಬ್ರು ಒಂದೇ ಟೀಮಿಗೆ ಆಡ್ತೀವಿ, ಗೊತ್ತೈತಿಲ್ಲ? ಎಸ್ ಆರ್ ಎಚ್ ಆಡ್ತೀವಿ ಇಬ್ರು. ನೀನು ನಮ್ಮ ಟೀಮ್ನಾಗ ಆಡ್ತಿ. ನಮ್ಮ ಟೀಮ್ ಕ್ಯಾಪ್ಟನ್ ಇಲ್ಲೇ ಬಾಜು ಕೂತಾನ. ಅದಕ್ಕೆ ಸುತ್ತಿಗೆ ತೊಗೊಂಡು ನಮ್ಮಿಂದ ಬೆನ್ನತ್ತಿ ಹೋಗಿ, ಬೇರೆ ಕಡೆ ಹೋಗಿ. ಅವನು I P L ಇಬ್ರು ಸೇರಿ ಆಡೋಣಂತ, ಬಿಡೋದು ಬೇಡ. ಎಸ್ ಆರ್ ಎಚ್ ಟೀಮ್ನಾಗ ಚಲೋ ತೆಗ ಆಡೋಣಂತ. ಆಗಿದ್ದಲ್ಲಿ ಬಿಟ್ಟು ಬಿಡು, ಬಿಟ್ಟು ಬಿಡು.
Huh?
ಏ ರೋಹಿತ್, ಇಷ್ಟ್ಯಾಕ್ ಡಲ್ ಆಗ್ಯೋ, ಇಷ್ಟ್ಯಾಕ್ ಡಲ್ ಆಗಿನಿ? ಆ ಹಿಂಗೆ ಡಲ್ ಆಗ್ಬೇಡು. ಏನಾಗೈತೆ ನನಗೆ ಹೇಳಿ. ಚಿಂತೆ ಮಾಡಬೇಡ.
Yes!
ಆಗಿದ್ದಲ್ಲಿ ನಾ ಅದೀನಿ ಹಿಂದೆ. ಕೊಹ್ಲಿ ಅದಾನ, ಕಿಂಗ್ ಕೊಹ್ಲಿ. ಬಿಡುದಿಲ್ಲ ನೀನು ಕುಚ್ಚಿ ಕೊಯ್ತೀನಿ ನಾನು, ಬಿಡುದಿಲ್ಲ. ಯಾವ ಬರ್ತಾನ ಬರ್ಲಿ, ಇದೇ ಕತ್ತಿಲಿ ಹೊಡೆದು ಸಾವಡೋಗ್ಬಿಡ್ತೀನಿ ಒಟ್ರು. ಇವ್ರನ್ನ ಮಾತ್ರ ಬಿಡುದಿಲ್ಲ. ಇಲ್ಲ ಕೊಹ್ಲಿ, ನಾ ಏನು ಡಲ್ ಆಗಿಲ್ಲ, ಡಲ್ ಆಗಿಲ್ಲ. ಸ್ವಲ್ಪ ಇದಾಗೈತೆ ಅಷ್ಟೇ, ಮನ್ಸಿಗೆ ಆಗೇನು ಸ್ವಲ್ಪ ಅಷ್ಟೇ.
Okay.
ಯಾಕಂದ್ರೆ ಫಸ್ಟ್ ನಂಬರ್ ಆಡವ ಆರು ನಂಬರ್ ಆಡಾತಿಲ್ಲ, ಅದಕ್ಕೆ ಸ್ವಲ್ಪ ಹಿಂಗಾಗೈತೆ ಅಷ್ಟೇ. ನಾ ಎದಕ್ಕೆ ಆರು ನಂಬರ್ ಆಡೀನಿ ಗೊತ್ತೈತಿಲ್ಲ ನಿಮ್ಗೆ? ಇವರು ರಾಹುಲ್ ಮತ್ತು ಜಯಸ್ವಾಲ ಚಲೋ ಓಪನಿಂಗ್ ಕೊಟ್ಟಿದ್ರಪ್ಪ ಫಸ್ಟ್ ಎರಡು ಮ್ಯಾಚ್. ಅದು ಪ್ರೈಮ್ ಮಿನಿಸ್ಟರ್ನಾಗ ಫಸ್ಟ್ ಮ್ಯಾಚ್ನಾಗ ಚಲೋ ತೆಂಗ ಆಡಿದ್ರು. ಅದ ಖುಷಿಲೇ ನಾ ಇವರು ಚಲೋ ತೆಂಗ ಆಡ್ತಾರ, ನಾನು ಸ್ವಲ್ಪ ಆರ್ನಾಗಿಲ್ಲ ಅಂತ ಕೇಟ ನಾ ಆರು ನಂಬರ್ ಬಂದಿನಿ. ಇವ್ರು ನನ್ನ ಮೇಲೆ ಕುತ್ತಿಗೆ ಹಾಕಿದ್ರಲ್ಲ ಎ ಟು ಜೆಡ್. ರನ್ ಹೊಡ್ರಿ, ಬಿಟ್ರ ಬಿಟ್ರಿ ಅಂತ.
ರಾಹುಲ್ ಫಸ್ಟ್ ಇನ್ನಿಂಗ್ಸ್ ಬರೀ ಮೂವತ್ತೇಳು ರನ್ ಹೊಡೆದಾನ, ಸೆಕೆಂಡ್ ಇನ್ನಿಂಗ್ಸ್ ಏಳು ರನ್ ಹೊಡೆದಾನ. ಏನು ಮಾಡೋನು? ಇನ್ನು ಜಯಸ್ವಾಲ್ ಅಂತೂ ಸೀದಾ ದೇವ್ರಿಗೆ ಬಿಟ್ಟಿದ್ದು. ಆ ಸ್ಟಾರ್ಕ್ ಫಸ್ಟ್ ಮ್ಯಾಚ್ನಾಗ ಬಂಟಿ ನಿನ್ನ ಸಾಬೂನ್ ಸ್ಲೋನ ಅಂದಾನ, ಇವ ಪೂರ್ತಿ ಸಾಬೂನು ಬಿಟ್ಟಾನ ಪಿಂಕ್ ಬಾಲ್ ಟೆಸ್ಟ್ನಾಗ.
ಹೌದ್ರಿ ರೋಹಿತ್ ಅಣ್ಣಾರ, ಹೌದು. ಮತ್ತು ಸ್ಟಾರ್ಕ್ ಎಂಥ ದೊಡ್ಡ ಬಾಲರ್ ನಿಮ್ಗೆ ಗೊತ್ತಿದ್ದದೈತಿ, ನೀವ ಏನು ಅನ್ನಂಗಿಲ್ಲ. ಇವ ನಿಮ್ಮ ಜಯಸ್ವಾಲ ಅವನಿಗೆ ನಿನ್ನ ಭಾಳ ಸ್ಲೋ ಬರ್ತಾವ ಅಂತ ಹೇಳ್ಯಾನ್ರಿ. ಮತ್ತು ಅವನಿಗೆ ಉರಿಯಂಗಿಲ್ಲ, ಕೆಳಗೆ ಮೆಣಸಿ ಕಟ್ಟಂಗೆ ಆಗೈತಿ. ಅವ ಒಟ್ಟು ಸಿಟ್ಟು ತಂದು ಕೆಟ್ಟ ಇನ್ನಿಂಗ್ಸ್ನಾಗ ಹಾಕಿಬಿಟ್ಟಾನ ಈ ಮ್ಯಾಚ್ನ್ಯಾಗ. ಅದ್ರಾಗ ಎಲ್ಲ ವಿಕೆಟ್ ಅವನ ತೊಗೊಂಡ್ಬಿಟ್ಟಾನ. ನಾ ಏನೂ ಮಾಡಿಲ್ಲ, ನಮ್ಮನ್ನು ಬಿಟ್ಬಿಡ್ರಿ.
ಕೊಹ್ಲಿ ಅಷ್ಟ ಅಲ್ದ ನಮ್ಮ ಸಿರಾಜ್ ಜಗಳ ತೆಗಿಮಟ್ಟ ಜಗಳ ತೆಗಿತಾನ. ಆಮೇಲೆ I am believe only jersey boy ಅಂದ್ಬಿಡ್ತಾನ ಲಾಸ್ಟಿಗೆ. ಏನು ಮಾಡೋಣ ನಾವು? ಉಳ್ಕೆದವ್ರು ಯಾರು ಇಲ್ಲ ಇಲ್ಲಿ. ಅವ ಜಗಳ ತೆಗಿಯೋದು ಅವಂದು ಹುಟ್ಟು ಗುಣ ಐತಿ ದೋಸ್ತ. ಅವನಿಗೆ ಜಗಳ ತೆಗಿಬಾರ್ದು ಹೇಳಕ್ ಆಗೋದಿಲ್ಲ. ಅವ ಜಗಳ ತೆಗಿಯವನ ಅಂದ್ರು ಜಗಳ ತೆಗೆದ ನಾಲ್ಕು ವಿಕೆಟ್ ತೊಗೊಂಡಾನ. ಏನ್ ಮಾಡೋನು? ಜಗಳ ತೆಗಿದ್ ಚಲೋ ಐತ ಅವ್ನು, ಜಗಳ ತೆಗಿಲಿ ನಟ.
Yes.
Kohli ಇದೆಲ್ಲ ಒಪ್ಕೋತೀವಿ ಒಪ್ಕೋತೀವಿ, ಆದ್ರೆ ಈಗ ಆಲ್ರೆಡಿ ಟ್ವಿಟರ್ನಾಗ ಇನ್ಸ್ಟಾಗ್ರಾಮ್ನಾಗ ಎಲ್ಲ ಕಡೆ ರೋಹಿತ್ ರಿಟೈರ್ಮೆಂಟ್ ಕೊಡು ರಿಟೈರ್ಮೆಂಟ್ ಕೊಡು ಅಂತ ಈ ಕಡೆ ಚಾಲು ಮಾಡಿಬಿಟ್ರ ಏನ್ ಮಾಡೋನು? ಆ ನಾವು ವರ್ಲ್ಡ್ ಕಪ್ ಗೆಲ್ಸಿದ್ದೇವ್ರಿ ಲೆಕ್ಕಕ್ಕಿಲ್ಲ, ಮೂವತ್ತು ಬಾಲ್ನಾಗ ಮೂವತ್ತು ರನ್ ಡಿಪೆಂಡ್ ಮಾಡಿಸಿದ್ದೇವ್ರಿ ಲೆಕ್ಕಕ್ಕಿಲ್ಲ. ಬರೀ ಒಂದು ಟೆಸ್ಟ್ ಮ್ಯಾಚ್ ಸೋಲ್ಸಿದ್ದಕ್ಕೆ ಇವ್ರು ಈ ನಮೂನಿ ಚೇರಾಡತ್ತಾರ, ರಿಟೈರ್ಮೆಂಟ್ ಕೊಡು ಅದು ಕೊಡು ಇದು ಕೊಡು ಅಂತ ಹೇಳ್ಕಟ್. ಏನ್ ಮಾಡೋಣ ಹೇಳಿವ್ರಿ?
ರೋಹಿತ್ ಅನ್ನಾರ ಮತ್ತು ಕೊಹ್ಲಿ ಅನ್ನಾರ, ನೀವಿಬ್ರು ಪಾರ್ಟ್ನ ಇಲ್ಲ, ರಿಟೈರ್ಮೆಂಟ್ ಕೊಟ್ಟು ಬಿಡ್ರಿ. ಎದಕ್ಕೆ ಆಡ್ತೀರಿ ಇನ್ನೊಂದು ದಿವಸ? ರಿಟೈರ್ಮೆಂಟ್ ಕೊಟ್ಟು ಬಿಡ್ರಿ, ಉಳ್ಕೆದವ್ರು ಬಂದು ಆಡ್ತಾರ. ಆ
ಬಾಯಿ ಮುಚ್ತೀವೋ ಬಡಿ ತುರ್ಕ್ಲೆ ಮಗನ, ಯಾಕಲೆ ಸೊಕ್ಕ ಹೆಚ್ಚಾಗೈತ ಮಗನ. ರೋಹಿತ್ ಫಾರ್ಮ್ ಟೆಂಪರರಿ, ನಾವು ಕ್ಲಾಸ್ ಬ್ಯಾಟ್ಸ್ಮನ್ಗಳು ಅದೀವಿ, ಚಿಂತೆ ಮಾಡಬೇಡ. ಒಂದ್ಸಲ ಸೆಟ್ಲ್ ಆದ್ವಪ್ಪ ಅಂದ್ರೆ ಇಬ್ರು ದೆವ್ವ ಹೊಡೆದಂಗೆ ಹೊಡಿತೀವಿ. ಅವ್ರಿಗೇನು ಗೊತ್ತು, ಬರೀ ಒಂದು ಮ್ಯಾಚ್ ನೋಡಿ ಕೆಟ್ಟ ಮಾತಾಡ್ತಾರ ಉಳ್ಕೆದವ್ರು.
Okay.
ನಾ ಎಷ್ಟು ಮ್ಯಾಚ್ ಗೆಲ್ಸಿವಿ ನಮ್ಗೆ ಅಟ್ಟ ಗೊತ್ತಿರ್ತದ, ಇವ್ರಿಗೆ ಗೊತ್ತಾಯ್ತನ? ಸೆಲೆಕ್ಟ್ ಮಾಡೋರು ಅವರಲ್ಲ, ಇಂಡಿಯಾ ಟೀಮ್ನವ್ರು, ನಾವ್ ಇರ್ತೀವಿ. ಚಿಂತೆ ಮಾಡಕ್ ಹೋಗ್ಬೇಡ ನೀ ಆಗಿದ್ದಲ್ಲಿ.
Yes.
ಗಂಭೀರ್ನ ಬರ್ಲಿ ಯಾವನ ಬರ್ಲಿ ಅವನಿಗೆ ಬಡಿ ತುರುಕ್ತೀನಿ. ಗಂಭೀರ್ನು ನಿನ್ನ ಆಡಿದ ಎಕ್ಸ್ಪೀರಿಯನ್ಸ್ ಇಲ್ಲ, ಯಾವ ಬರ್ತಾನ ಬರ್ಲಿ, ಕೈಯಾಗಿನ ಲಾಗ ತುರ್ಕು.
ರೀ ಕೊಹ್ಲಿ ಅನ್ನಾರ, ರೋಹಿತ್ ಅನ್ನಾರ, ಇವ್ರಿಬ್ರು ಏನು ಮಾಡಿ ಹೇಳ್ರಿ, ಏನು ಮಾಡಿ ಹೇಳ್ರಿ. ಇಲ್ಲೇ ಬಡದ್ ಮುಗಿಸ್ಬಿಡ್ನ ಆಗಿದ್ದಲ್ಲಿ. ನೆಕ್ಸ್ಟ್ ಮ್ಯಾಚಿಂದ ಇವ್ರ ಕಾಟ ಇರೋದಿಲ್ಲ ಆಗಿದ್ದಲ್ಲಿ, ಹೊಡೆದು ಮುಗಿಸ್ಬಿಡ್ನು.
Okay.
ರೀ ವಿಡಿಯೋ ನೋಡೋ ಅನ್ನಗಳ, ಇವರಿಬ್ಬರನ್ನು ಏನು ಮಾಡ್ಬೇಕು ಕಮೆಂಟ್ ಮಾಡ್ರಿ. ಹಂಗೆ Video ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
Yes.